ಬಹಳಷ್ಟು ಖುಷಿಯಾಗಿದೆ. ನಾನು ಹೊಸದಾಗಿ ಈ ಬ್ಲಾಕ್ನ, ಸೌತ್ ಬ್ಲಾಕಿನ ಅಧ್ಯಕ್ಷರಾಗಿ ಒಂದೂವರೆ ತಿಂಗಳಲ್ಲಿ ಒಂದೂವರೆ ತಿಂಗಳ ಹಿಂದೆ ನಾಮಿನೇಟ್ ಆಗಿದ್ದ ನ- ನಂತರ ನಮ್ಮ ಈ ಬ್ಲಾಕಿಗೆ ಬಂದಿರತಕ್ಕಂಥ ನನ್ನ ಸುಯೋಗ ಅಂತ ನಾನು ಭಾವಿಸ್ತೇನೆ. ಈ ಅದರೊಟ್ಟಿಗೆ ನಮ್ಮ ಕಾರ್ಯಕರ್ತರು ಇವತ್ತು, ಅದೇ ರೀತಿ ನಮ್ಮ ನಾಯಕರು ಕೂಡ ಈ ಸಂದರ್ಭದಲ್ಲಿ ತಮ್ಮನ್ನು ಮುಖತಃ ಮಾತಾಡ್ತಕ್ಕಂಥ ಅವಕಾಶ ಇವತ್ತು ಸಿಕ್ಕಿದೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಇವತ್ತು ಕಾಪು ಬ್ಲಾಕ್ನಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ತದೆ ಅನ್ನೋದಕ್ಕೆ ಕರ್ನಾಟಕದಲ್ಲಿ ನನ್ನ ಲೆಕ್ಕದಲ್ಲಿ ಪ್ರಥಮನೇ ಆಗಿರ್ಬೋದು. ಪಂಚ ಗ್ಯಾರಂಟಿ ಯೋಜನೆಯನ್ನು ನೇರವಾಗಿ ಗ್ರಾಮೀಣ ಕಾಂಗ್ರೆಸ್ ಗ್ರಾಮ ಗ್ರಾಮ ಪಂಚಾಯತ್ಗೆ ಹೋಗಿ, ಇವಾಗಲೇ ನಾವು ನಾಲ್ಕು ಗ್ರಾಮ ಪಂಚಾಯತಿಗಳಿಗೆ ಅಧಿಕೃತವಾಗಿ ಭೇಟಿ ಕೊಟ್ಟು, ಪ್ರತಿಯೊಂದು ಗ್ರಾ- ಗ್ರಾಮ ಪಂಚಾಯತಿನ ಪಿ ಡಿ ಅವರನ್ನು ಇಟ್ಕೊಂಡು, ಅಲ್ಲಿರತಕ್ಕಂಥ ನಮ್ಮ ಪಕ್ಷದ ಸದಸ್ಯರಿರ್ಬೋದು, ಆ, ವಿರೋಧ ಪಕ್ಷದ ಸದಸ್ಯರಿರ್ಬೋದು, ನಮ್ಮ ಹಾಗೆ ಪಂಚ ಗ್ಯಾರಂಟಿಯಿಂದ ಏನು ಪ್ರಯೋಜನಗಳಾಗಿದೆ, ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಕೂಡ ಎಷ್ಟೆಷ್ಟು ಹಣ ಬರ್ತದೆ ಅನ್ನತಕ್ಕಂಥದ್ದನ್ನು ನಮ್ಮಷ್ಟಿಗೆ ನಾವು ಕ್ಯಾಲ್ಕುಲೇಷನ್ ಮಾಡಿರುವಂಥದ್ದು. ಕಾಪು ಬ್ಲಾಕ್ಗೆ ಸುಮಾರು ಎಂಟರಿಂದ ಒಂಬತ್ತು ಕೋಟಿ ರೂಪಾಯಿಗಳು ಪಂಚ ಗ್ಯಾರಂಟಿಯಿಂದ ಬರತಕ್ಕಂಥದ್ದು. ಅದೇ ರೀತಿ ನಾವು ಯಾವ ರೀತಿಯಲ್ಲಿ ಕ್ಯಾಲ್ಕುಲೇಷನ್ ಮಾಡಿದ್ದೇವೆ ಅಂದ್ರೆ, ಪ್ರತಿಯೊಂದು ಗ್ರಾ- ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಸದಸ್ಯರಿದ್ದಾರೆ. ಗ್ರಾ- ಗ್ರಾಮ ಪಂಚಾಯತಿಯಲ್ಲಿ ಮೂವತ್ತು ಸದಸ್ಯರಿದ್ದರೆ, ಅದು ಕೆಲವು ಗ್ರಾಮ ಪಂಚಾಯತಿಯಲ್ಲಿ ಮೂವತ್ತ ನಾಲ್ಕು ಸದಸ್ಯರಿರ್ತಾರೆ, ಇಪ್ಪತ್ತು ಸದಸ್ಯರಿರ್ತಾರೆ, ಇಪ್ಪತ್ತಾರು ಸದಸ್ಯರು. ಅದಕ್ಕೆ ಅನು ಅನುಗುಣವಾಗಿ ಈ ಒಂದು ಪಂಚ ಗ್ಯಾರಂಟಿ ನಮಗೆ more than ninety eighty to ninety percent ಜನರಿಗೆ ಮುಟ್ಟುತ್ತಿದ್ರಿಂದಾಗಿ, ಅಲ್ಲಿ ಇರತಕ್ಕಂಥ ಒಂದೊಂದು ಗ್ರಾಮ ಪಂಚಾಯತಿ ಕೂಡ ಇಷ್ಟೆಷ್ಟು ಹಣ ಬರ್ತದೆ ಅನ್ನತಕ್ಕಂಥದ್ದನ್ನು ಅವ್ರಿಗೆ ಹೇಳಿದ್ದೇವೆ. ಅದೇ ರೀತಿ ಪ್ರತಿಯೊಂದು ಪಿ ಡಿ ಅವರು ಕೂಡ ಅಲ್ಲಿ ಆಗತಕ್ಕಂಥ ಮೀಟಿಂಗ್ನ ಮೊದಲು ಮತ್ತೆ ಗ್ರಾಮ ಪಂಚಾಯತ್ ನಾಮಫಲಕಗಳು ಹಾಕ್ಬೇಕನ್ನತಕ್ಕಂಥದ್ದನ್ನು ಪ್ರಾಯೋಗಿಕವಾಗಿ ಕಾಪು ಬ್ಲಾಕ್ನಿಂದ ಪ್ರಾರಂಭ ಮಾಡಿದ್ದೇವೆ. ಅದರೊಟ್ಟಿಗೆ ತಮ್ಮ ಹತ್ರ ವಿನಂತಿ ಮಾಡ್ತ ಮಾಡುವಂಥದ್ದು ಏನು ಅಂದ್ರೆ, ನಮ್ಮ ಕಾರ್ಯಕರ್ತರಿಗೆ ಇವತ್ತು ಸ್ಫೂರ್ತಿ ಕೊಡುವಂತ ಅವಶ್ಯಕತೆ ಇದೆ. ಯಾಕಂದ್ರೆ ಕಾಪು ಉಡುಪಿ ಜಿಲ್ಲೆಯಲ್ಲಿ ಇವತ್ತು ನಮಗೆ ನೀವೇ ಇವತ್ತು ಎಲ್ಲದಕ್ಕೂ ಸಹಕಾರ ಕೊಡಬೇಕಾಗಿದೆ. ನಮಗೆ ಬಹಳಷ್ಟು ಕೊರತೆಗಳಿದೆ. ಆದ್ರಿಂದ ನಿಮ್ಮ ನಿರಂತರ ಭೇಟಿಯ ಮುಖೇನ ಪ್ರತಿಯೊಂದು ಬ್ಲಾಕಿಗೆ ಕೂಡ ನೀವು ಭೇಟಿ ನೀಡಿದಾಗ ಅಲ್ಲಿರ್ತಕ್ಕಂಥ ನಾಯಕರಿರ್ಬೋದು, ಗ್ರಾಸ್ ರೂಟಿನ ಸದಸ್ಯರಿರ್ಬೋದು, ಅವರಿಗೆ ಸ್ಫೂರ್ತಿ ಕೊಡಬೇಕಾದಂತ ಅವಶ್ಯಕತೆ ಇದೆ ಅಂತ ಭಾವಿಸ್ತೇನೆ. ಅವಕಾಶ ಮಾಡಿಕೊಟ್ಟಾಗ ನಮಗೆ ಇಲ್ಲಿ ಏನು ನಾವು ಮುನ್- ಮುಂಚಿನ ದಿವಸದಲ್ಲಿ ಇದು ಉಡುಪಿ ಜಿಲ್ಲೆ ಐದಕ್ಕೆ ಐದು ಐದಕ್ಕೆ ಐದು ಶಾಸಕರನ್ನು ಹೊಂದಿದ್ರೆ, ಇವತ್ತು ಯಾವುದು ನಮ್ಮ ಹತ್ರ ಇಲ್ಲ. ಆದ್ರಿಂದ ಇವತ್ತು ಅಧಿಕಾರಿಗಳಿರ್ಬೋದು, ಬೇರೆಯವರು ಇರ್ಬೋದು, ನಮ್ಮ ಮಾತನ್ನು ಕೇಳದಂತ ಹತ್ತು ಸಮಸ್ಯೆಗಳಿದೆ. ತಾವು ಮಾ- ತಾವು ಕೂಡ ಆ ಸಂದರ್ಭದಲ್ಲಿ ನಮ್ಗೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಮ್ಮ ಗ್ರಾಸ್ ರೂಟ್ ಮೆಂಬರ್ ಇರ್ಬೋದು, ಲೀಡರ್ಸ್ಗಳಿರ್ಬೋದು, ಯಾವುದೇ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಲೆಕ್ಕದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಮ್ಯಾಕ್ಸಿಮಮ್ ಆಗಿ ಬಿಜೆಪಿ ಬೆಂಬಲಿತ ಅಧಿಕಾರಿಗಳು ಇರುವುದರಿಂದಾಗಿ ನಮಗೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ತಾವು ನಮಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ ಮಗದ.
ನನ್ನ ಸಹೋದರ ಸಹೋದರಿಯರೇ, ಪತ್ರಕರ್ತ ಮಾಧ್ಯಮದ ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ಉಸ್ತುವಾರಿ ಸಚಿವರಾದಂಥ ಸಮಯದಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ಗೆ ಬರಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಅನೇಕ ಸಂದರ್ಭಗಳಲ್ಲಿ ಅಪೇಕ್ಷೆ ಪಟ್ಟಿದ್ದು. ಜಿಲ್ಲಾ ಕಾಂಗ್ರೆಸ್ಗೆ ಭೇಟಿ ಕೊಟ್ಟ ನಂತರ ಅವರು ಉಸ್ತುವಾರಿ ಸಚಿವರಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ಗೆ ಬಂದ್ರೆ ಪ್ರತಿಯೊಂದು ಬ್ಲಾಕ್ ಕಾಂಗ್ರೆಸ್ ಕೂಡ ಭೇಟಿಯನ್ನು ಕೊಟ್ಟರೆ ನಮ್ಮ ಕಾರ್ಯಕರ್ತರ ಒಂದು ಅಹವಾಲುಗಳು ಕೂಡ ಸ್ವೀಕಾರ ಮಾಡಿದಾಗ ಆಗ್ತದೆ ಅನ್ನುವಂಥ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಮೊನ್ನೆ ಅವರ ಹತ್ರ ಮನವಿ ಮಾಡಿಕೊಂಡ ಪ್ರಕಾರ ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ಗೆ ಭೇಟಿ ಕೊಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಹಳ ಪ್ರಾಮುಖ್ಯ ಇಲಾಖೆಯ ಸಚಿವೆಯವರು. ಹೆಚ್ಚಿನ ಅಂಶ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಹೇಳಿದ್ರೆ ಜನಸಂಖ್ಯೆಯಲ್ಲಿ ಐವತ್ತೆರಡು ಪರ್ಸೆಂಟ್ ಮಹಿಳೆಯರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ, ಅದೇ ರೀತಿಯಾಗಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇರುವಂತಹ ಸರ್ಕಾರ ಏನಿದೆ, ನಾವೇನು ಚುನಾವಣಾ ಸಮಯದಲ್ಲಿ ವಾಗ್ದಾನವನ್ನು ಕೊಟ್ಟಿದ್ದು ಆ ಗ್ಯಾರಂಟಿ ಸ್ಕೀಮ್ ಅನ್ನ ಅನುಷ್ಠಾನಗೊಳಿಸುವಂತಹ ರೀತಿಯ ಒಂದು ಅವಕಾಶ. ರಾಷ್ಟ್ರದಲ್ಲಿ ಚುನಾವಣಾ ಸಮಯದಲ್ಲಿ ಕೊಟ್ಟಂತಹ ಆಶ್ವಾಸನೆಯನ್ನ ಯಾವುದೇ ಒಂದು ಸರ್ಕಾರ ಕೂಡ ಬರೀ ಆರು ತಿಂಗಳ ಒಳಗಡೆ ಪೂರ್ತಿ ಮಾಡಿಕೊಟ್ಟಿದ್ರೆ ಅದು ಕರ್ನಾಟಕ ರಾಜ್ಯ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿರುವಂತಹ ಸರ್ಕಾರ. ಅದರಲ್ಲೂ ಕೂಡ ಒಂದು ಪುಣ್ಯದ ಅವಕಾಶ ಏನು ಅಂತ ಹೇಳಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಅವರ ಹೆಸರೇ ಲಕ್ಷ್ಮಿ. ನಮ್ಮ ಇವತ್ತು ಕರ್ನಾಟಕ ರಾಜ್ಯದ ನೂರ ಎಷ್ಟು ನೂರ ತೊಂಬತ್ತೆಂಟು ಕೋಟಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಮನೆಗೆ, ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಮನೆಗೆ ನೇರವಾಗಿ ಅವರ ಸರ್ಕಾರದ ಸವಲತ್ತು ಕೊಟ್ಟಿದ್ರೆ ಅದು ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಕೊಟ್ಟುವಂಥದ್ದು. ಈ ಸೌಭಾಗ್ಯ ಯಾರಿಗೂ ಕೂಡ ಸಿಗ್ಲಿಲ್ಲ, ನಾವೆಲ್ಲ ಸಚಿವರಾಗಿತ್ತು. ಆದ್ರೆ ನಾನು ಮುಖ್ಯಮಂತ್ರಿಗಳ ಎದುರಲ್ಲಿ ಹೇಳಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಎಂತ ಪುಣ್ಯದ ಅವಕಾಶ ಅಂತ ಹೇಳಿದ್ರೆ ಪ್ರತಿ ಮನೆ ಮನೆಗೂ ಕೂಡ ಲಕ್ಷ್ಮಿಯನ್ನು ಮುಟ್ಟಿಸುವಂತಹ ಜವಾಬ್ದಾರಿ ಅವರಿಗೆ ಕೊಟ್ಟಿದ್ದೀರಿ ಅಂತ ಹೇಳಿ. ಇವತ್ತು ನಮ್ಮ ಗ್ಯಾರಂಟಿ ಸ್ಕೀಮು ಬಹಳಷ್ಟು ಫಲಪ್ರದ ಆಗ್ತಾ ಇದೆ.
ಎಲ್ಲ ಮನೆ ಮನೆಗೆ ಮುಟ್ಟುವಂತ ಕೆಲಸ ಕಾರ್ಯ ಆಗ್ತದೆ. ನೂರಲ್ಲಿ ಎಂಬತ್ತು ಪರ್ಸೆಂಟ್ ಅದರಲ್ಲೂ ಕೂಡ ನಮ್ಮ ಜಿಲ್ಲೆಯಲ್ಲಿ ನಾವು ಯಾರನ್ನು ಕೂಡ ಗೆಲ್ಲಿಸಿಲ್ಲ. ಆದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿಗೆ ಏನಾದರೂ ಗ್ಯಾರಂಟಿ ಸ್ಕೀಮು ಅನುಷ್ಠಾನ ಆಗಿದ್ರೆ ಅದು ನಮ್ಮ ಉಡುಪಿ ಜಿಲ್ಲೆ ಅಥವಾ ಮಂಗಳೂರು ಜಿಲ್ಲೆ. ಆ ದೃಷ್ಟಿಯಲ್ಲಿ ಇದರಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲ ಜನರಿಗೂ ಕೂಡ ಒಂದು ಆರ್ಥಿಕ ಸ್ವಾತಂತ್ರ್ಯ ನೀಡುವಂಥದ್ದು, ಆರ್ಥಿಕ ಸಾಮರ್ಥ್ಯ ನೀಡುವಂತಹ ಒಂದು ಕೆಲಸ ಕಾರ್ಯ ಅವರ ಇಲಾಖೆ ಮುಖಾಂತರ ಇವತ್ತು ನಡೀತದೆ. ಉಸ್ತುವಾರಿ ಸಚಿವರಾಗಿ ಕೂಡ ನಮ್ಮ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಕ್ರಮದ ಮಟ್ಟಿಗೆ ಒತ್ತನ್ನು ಕೊಟ್ಟು ಇವತ್ತು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ಕಾರಣೀಭೂತರಾಗಿದ್ದಾರೆ. ಹೆಚ್ಚಿನ ವಿಷಯ ಇವತ್ತು ನಮಗೆಲ್ಲ ಒಂದು ಬಹಳ ಸಂತಸ, ಯಾಕಂದ್ರೆ ನಮ್ಮ ಕಾರ್ಯಕರ್ತರಿಗೆಲ್ಲ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಜೊತೆಯಲ್ಲಿ ಇದ್ದಾರೆ ಅನ್ನುವಂಥ ವಿಷಯದಲ್ಲಿ ಒಂದು ಆತ್ಮಸ್ಥೈರ್ಯ ಕೊಡುವಂತ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮ ಮುಖಾಂತರ ಆಗಿದೆ. ಇವತ್ತು ನಾವು ಏನು ವಿರೋಧ ಪಕ್ಷ ಇದಕ್ಕೆ ಚಟುವಟಿಕೆಗೆ ನಾವೇನು ಇವತ್ತು ನಾವು ಕಾರ್ಯಕ್ರಮ ಹಾಕೊಳ್ತೇವೆ. ಹೆಚ್ಚಿನ ನಿರಂತರವಾಗಿ ನಮ್ಮ ಕಾರ್ಯಕರ್ತರ ಹಿತಾಸಕ್ತಿ ಇರ್ಬೋದು, ಕಾರ್ಯಕರ್ತರಿಗೆ ಯಾವುದೇ ಸಮಸ್ಯೆಗಳಾಗದಂತ ರೀತಿಯಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಇವತ್ತು ಸಾಕಷ್ಟು ರೀತಿಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹೆಚ್ಚಿನ ಅಂಶ ಆದ್ರೆ ಸ್ವಲ್ಪ ಮಟ್ಟಿಗೆ ಅನುದಾನ ಎಲ್ಲ ಬಹಳ ನಮ್ಮ ಕಾರ್ಯಕರ್ತರಿಗೆ ಬಹಳಷ್ಟು ವರ್ಷಗಳ ಅನುಭವ ಏನು ಅಂತ ಹೇಳಿದ್ರೆ ಇವತ್ತು ಅನುದಾನ ಸ್ವಲ್ಪ ಮಟ್ಟಿಗೆ ಆದ್ರೂ ಬರಬೇಕು ಅನ್ನುವಂಥ ರೀತಿಯಲ್ಲಿ ಕಿಂಚಿತ್ತು ಮಟ್ಟಿಗೆ ಆದ್ರೂ ಬರಬೇಕು ಅನ್ನುವಂಥ ರೀತಿಯಲ್ಲಿ ಒಂದು ಅಪೇಕ್ಷೆ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ತಾವು ತಮ್ಮ ಹತ್ರ ಅನೇಕ ಅಹವಾಲುಗಳನ್ನು ಕೊಡಲಿಕ್ಕೆ ಇಲ್ಲಿಗೆ ಆಗಮಿಸಿದ್ದಾರೆ. ನಾನು ಈ ಸಮಯದಲ್ಲಿ ತಮ್ಮ ಹತ್ರ ಮನವಿ ಮಾಡಿಕೊಳ್ಳುವುದು, ನಮ್ಮ ಪಂಚಾಯತ್ನಲ್ಲಿ ಪ್ರತಿಯೊಂದು ಇಲ್ಲಿ ನಮ್ಮ ಸರ್ಕಾರ ಇರುವಾಗ ನಾವು ಬಹಳಷ್ಟು ಜನರಿಗೆ ಮನೆ ನಿವೇಶನ ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇತ್ತು, ಮನೆ ಮಂಜೂರಾತಿ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇತ್ತು. ಅದರ ಎಂಟು ಸಾವಿರ ಜನರಿಗೆ ನಾವು ಇವತ್ತು ಸೈಟ್ ಕೊಡುವಂತ ಕೆಲಸ ಕಾರ್ಯ ಮಾಡಿದ್ದೇವೆ, ಹತ್ತು ಸಾವಿರ ಜನರಿಗೆ ಮನೆ ಕೊಡುವಂತ ಕೆಲಸ ಕಾರ್ಯ ಮಾಡಿದ್ದೇವೆ. ಇವತ್ತು ಅದು ತದನಂತರ ಬಹಳಷ್ಟು ಪಂಚಾಯತ್ಗಳಲ್ಲಿ ಇನ್ನೂರು, ಮುನ್ನೂರು ಅರ್ಜಿ, ನಾನ್ನೂರು ಅರ್ಜಿ ಇದೆ. ಇವತ್ತು ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಸರ್ಕಾರ ಇರುವಂತಹ ಸಮಯದಲ್ಲಿ ನಾವು ಜೋಡಣೆ ಮಾಡಿತ್ತು, ಎಲ್ಲಾ ಪಂಚಾಯತ್ಗಳಲ್ಲಿ ಕೂಡ ಸರ್ಕಾರಿ ಜಾಗವನ್ನು ಮನೆ ನಿವೇಶನ ಕೊಡಲಿಕ್ಕೆ ಜೋಡಣೆ ಮಾಡಿತ್ತು. ಅದನ್ನೆಲ್ಲ ವಾಪಸ್ ಮಾಡಿ ಈಗ ಬಡವರು ಇವತ್ತು ಮನೆ ನಿವೇಶನ ಸಿಗಬೇಕಾಗಿದ್ರೆ ರಿಯಲ್ ಎಸ್ಟೇಟ್ ಮುಖಾಂತರ ಪರ್ಚೇಸ್ ಮಾಡುವಂತ ಅವಕಾಶ ಇರ್ತದೆ, ದುಬಾರಿ ವೆಚ್ಚ ಆಗ್ತದೆ. ಆ ದೃಷ್ಟಿಯಿಂದ ತಮ್ಮ ಹತ್ರ ಮನವಿ ಮಾಡಿಕೊಳ್ಳುವಂಥದ್ದು, ತಾವು ನಾನು ಇಲ್ಲಿ ಕೂಡ ಮೊನ್ನೆ ತಾವು ಬರ್ತೀರಿ ಅಂತ ಹೇಳುವಾಗ ನಮ್ಮ ಎರಡು ಉಡುಪಿ ತಹಸೀಲ್ದಾರ್ ಇರ್ಬೋದು, ಇದೇ ತಹಸೀಲ್ದಾರ್ ಕೂಡ ಮನವಿ ಮಾಡಿಕೊಂಡು ಸಾಕಷ್ಟು ಹಕ್ಕುಪತ್ರ ರೆಡಿ ಮಾಡಬೇಕು ಅನ್ನೋದ್ರ ತಯಾರಿ ನಡೆಸಿತ್ತು. ಆದ್ರೆ ಸುಮ್ಮನೆ ಕೆಲವೊಂದು ಟೆಕ್ನಿಕಲ್ ಪಾಯಿಂಟ್ಸ್ ಬೆಳಪಿನಲ್ಲಿ ಜಂಟಿ ಸರ್ವೆ ಆಗಿ ಇವತ್ತು ಕಾಡು ಅಂತ ಹೇಳಿದ್ದದನ್ನ ಕಾಡಲ್ಲ ಅನ್ನುವಂತ ರೀತಿ ತೀರ್ಮಾನ ಮಾಡಿ ಇವಾಗಲೇ ನೂರ ಇಪ್ಪತ್ತೈದು ಜನರಿಗೆ ರೆಡಿ ಆಗಿದೆ. ಮೊನ್ನೆ ಒಪ್ಕೊಂಡಿದ್ರು ಮನೆಗೆ ಅದು ನೂರ ಇಪ್ಪತ್ತೈದು ಮಂದಿಗೂ ಹಕ್ಕುಪತ್ರ ಕೊಡ್ತೇವೆ ಅಂತ ಹೇಳಿ. ಅದೇ ರೀತಿಯಲ್ಲಿ ನಡಿ ನಡೀತದ್ರು ಇರ್ಬೋದು. ಅದೇ ರೀತಿಯಾಗಿ ಎನ್ ಟಿ ಪಿ ಸಿ ಇಂದ ಬಂದಂತ ಜಾಗದಲ್ಲಿ ಸಾಕಷ್ಟು ಜನ ಇದ್ದಾರೆ, ಒಂದು ನಲವತ್ತೆಂಟು ಮಂದಿ ಇದ್ದಾರೆ. ಸಾಕಷ್ಟು ಜನರಿಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ಬಾಕಿ ಇದೆ. ತೊಂಬತ್ನಾಲ್ಕು ಸಿ ಇರ್ಬೋದು, ಅಥವಾ ಈ ಮನೆ ಯಾರು ಕೂತಿದ್ದಾರೆ ಅವರಿಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ಬಾಕಿ ಇದೆ. ಯಾಕೆ ಬಿಟ್ಟಿಲ್ಲ ಎಲ್ಲ ಇವತ್ತು ರೂಲ್ಸ್ ಅನ್ನು ಕೂಡ ಇವತ್ತು ಇದು ಮಾಡಿ ಈಗ ಅವರ ಕೆಲಸ ಯಾರು ಮಾಡ್ತಾರೆ ಅಂತಂದ್ರೆ ನಮ್ಮವರೇ ಮಾಡ್ತಾರೆ. ಅದಕ್ಕೆ ಒಂದು ಅವಕಾಶ ಕೊಡ್ಲಿಕ್ಕೆ ಕೊಡುದು ಇವತ್ತು. ಆ ದೃಷ್ಟಿಯಲ್ಲಿ ಏನಿದ್ರು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಕ್ಕೆ ಸಹಕರಿಸುವಂತ ರೀತಿಯಲ್ಲಿ ತಾವು ಮಾರ್ಗದರ್ಶನ ನೀಡಿದ್ರೆ ಅದರಿಂದ ತುಂಬಾ ಅನುಕೂಲ ಆಗ್ಬೋದು. ಆ ದೃಷ್ಟಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಕೂಡ ಕೆಲವರ ಅಪೇಕ್ಷೆ ಇದೆ. ತಾವು ಸ್ವಲ್ಪ ಮಟ್ಟಿಗೆ ಆದರೂ ಅನುದಾನ ಕೊಡಿಸಬೇಕು ಅಂದ್ರೆ ಎರಡು ವರ್ಷಗಳಲ್ಲಿ ಸ್ವಲ್ಪ ಮಟ್ಟಿಗೆ ಯಾವುದೇ ಅಂತ ಅನುದಾನಗಳು ಬಂದಿಲ್ಲ. ಆ ದೃಷ್ಟಿಯಲ್ಲಿ ನಾವು ಪಟ್ಟಿ ಮಾಡಿ ಕೂಡ ಕೊಡ್ತೇವೆ. ಸ್ವಲ್ಪ ಮಟ್ಟಿಗೆ ಆದರೂ ಪಂಚಾಯತ್ ಪಂಚಾಯತ್ಗಳಿಗೆ ಪ್ರಕೃತಿ ವಿಕೋಪ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಬರುವಂತಹ ಅನುದಾನದಲ್ಲಿ ಜೋಡಣೆ ಮಾಡಿಕೊಂಡು ನಮಗೆ ಸ್ವಲ್ಪ ಅನುದಾನ ಒದಗಿಸುವಂತ ಕೆಲಸ ಕಾರ್ಯ ಮಾಡಿದ್ರೆ, ನಾವು ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಆ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಾವು ನಮಗೆ ಇವತ್ತು ವಿಂಗಡಣೆ ಆಗ್ಲಿಲ್ಲ. ಮರು ಅವತ್ತೇನು ಬಿಜೆಪಿ ಅವರು ಮಾಡಿದ್ರು, ಅವ್ರ ಸರ್ಕಾರ ಇರುವಾಗ ಅದೇ ವಿಂಗಡಣೆ ಆಗಿದೆ. ಅವರಿಗೆ ಹೇಗೆ ಬೇಕು ಹಾಗೆ ಮಾಡಿದ್ದಾರೆ. ಆದ್ರೆ ಇವತ್ತು ಎರಡನೇ ಜಿಲ್ಲಾ ಪಂಚಾಯತ್ ಏರಿಯಾ ಕಾರ್ಪೊರೇಷನ್ಗೆ ಸೇರ್ಪಡೆ ಆಗ್ತಾ ಉಂಟು, ಉಡುಪಿಗೆ ಸೇರ್ಪಡೆ ಆಗ್ತಾ ಉಂಟು. ಇವತ್ತು ಹೆಚ್ಚು ನಿಮಿಷ ನೋಟಿಫಿಕೇಶನ್ಗೆ ಮಾತ್ರ ಬಾಕಿ ಇದೆ. ಫೈನಾನ್ಸ್ ಕೂಡ ಕಂಕರೆನ್ಸ್ ಸಿಕ್ಕಿದೆ, ಡಿಪಾರ್ಟ್ಮೆಂಟ್ ಕೂಡ ಒಪ್ಕೊಂಡಿದೆ, ಗ್ರಾಮೀಣಾಭಿವೃದ್ಧಿ ಕೂಡ ಒಪ್ಕೊಂಡಿದೆ. ಇವತ್ತು ನೋಟಿಫಿಕೇಶನ್ ಆಗಲಿಕ್ಕೆ ಮಾತ್ರ ಬಾಕಿ ಇರುವಂತದ್ದು ಕ್ಯಾಬಿನೆಟ್ಗೆ ಬಂದು. ಆ ದೃಷ್ಟಿಯಲ್ಲಿ ಅದಾದ್ರೆ ಪುನಃ ಎರಡನೇ ಕ್ಷೇತ್ರ ನಮ್ದು ಹೋಗ್ತದೆ, ಜಿಲ್ಲಾ ಪಂಚಾಯತ್ ಹೋಗ್ತದೆ. ಹಾಗಾಗಿ ಒಂದು ಪುನರ್ ವಿಂಗಡಣೆ ಮಾಡುವಂತ ಕೆಲಸ ಕಾರ್ಯ ಆದ್ರೆ ಹೇಗೂ ಇಲ್ಲಿ ಮಲೆನಾಡು ಪ್ರದೇಶ ಅಂತ ಹೇಳಿ ಮಡಿಕೇರಿ ಮತ್ತು ಶಿವಮೊಗ್ಗದಲ್ಲಿ, ಚಿಕ್ಕಮಗಳೂರಲ್ಲಿ ಇವಾಗಲೇ ಮಲೆನಾಡು ಪ್ರದೇಶ ಅಂತ ಹೇಳಿ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರಕ್ಕೆ ಒಂದು ಕಾನ್ಸ್ಟಿಟ್ಯೂನ್ಸಿ ಕಾನ್ಸ್ಟಿಟ್ಯೂನ್ಸಿ ಮಾಡ್ಕೊಂಡಿದ್ದಾರೆ. ನಮ್ದು ಕೂಡ ಮಲೆನಾಡು ಪ್ರದೇಶನೇ. ನಾನು ಮೊನ್ನೆ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಹತ್ರ ಕೂಡ ಕೇಳ್ಕೊಂಡಿದ್ದೆ. ಹೆಚ್ಚು ನಿಮಿಷ ತಾವು ಅದಕ್ಕೆ ಒತ್ತಾಯ ತಂದು ಪುನರ್ ವಿಂಗಡಣೆ ಮಾಡುವಂತ ಒಂದು ಅವಕಾಶ ನಮಗೊಂದು ಅವಕಾಶ ಇದೆ. ಯಾಕಂದ್ರೆ ಆ, ಅಲ್ಲಿ ಕಾರ್ಪೊರೇಷನ್ಗೆ ಸೇರ್ಪಡೆ ಆದ ಕಾರಣ ಪುನರ್ವಿಂಗಡಣೆ ಮಾಡುವಂತ ಕೆಲಸ ಕಾರ್ಯ ಆದ್ರೆ ಅದು ಬಹಳಷ್ಟು ಅನುಕೂಲ ಆಗಬಹುದು.
ಮಂತ್ರಿಗಳಾದ ದಿನೇಶ್ ಗುಂಡೂರಾಯರವರು ಹಾಗೂ ಅವರು ಸಂಬಂಧಪಟ್ಟಂತ ಎರಡೂ ಮಂತ್ರಿಗಳನ್ನು ಸೇರಿಸಿ ನೈನ್ ಇಲೆವೆನ್ ಬಗ್ಗೆ ಆದಷ್ಟು ಬೇಗ ಒಂದು ಸೂಕ್ತವಾದ ಒಂದು ಪರಿಹಾರವನ್ನು ಕಂಡುಹಿಡ್ಕೊಳ್ಬೇಕು ಅಂತ ಹೇಳಿ ಇದ್ರ ಬಗ್ಗೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಸಹ ಈ ಸಲ ಚರ್ಚೆಯನ್ನ ಮಾಡಲಿಕ್ಕೆ ಶಾಸಕರುಗಳು ನಾವೆಲ್ಲ ಮುಂದಿದ್ವಿ. ಅದೇ ರೀತಿ ಆ, ಪಕ್ಷದ ಸಂಘಟನೆಯ ಬಗ್ಗೆ ಈಗಾಗಲೇ ಮಾತಾಡಿದ್ರೆ ಮತ್ತೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಯಾಕೆಂತ ಹೇಳಿದ್ರೆ ಸಚಿವರಿಗೆ ಈ ಆ, ಈಗ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯನ್ನು ಮಾಡಿ ನಂತರ ಅವರಿಗೆ ಬೆಂಗಳೂರಿಗೆ ತೆರಳಲಿಕ್ಕಾಗಿ ತೆರಳಬೇಕಾಗಿರೋದ್ರಿಂದ ಪಕ್ಷದ ಸಂಘಟನೆಯಲ್ಲಿ ಯಾವತ್ತೂ ನಿಮ್ಮ ಜೊತೆ ಇರ್ತೇನೆ ಅಂತ ಹೇಳಿ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಸುಬ್ರಹ್ಮಣ್ಯ ಶೆಟ್ಟಿ ಅಂತ ಹೇಳಿ ಅವರು ದೇವಸ್ಥಾನದ ಟ್ರಸ್ಟಿ ಎಲ್ಲ ಆಗಿದ್ರು. ತಾಲೂಕಿನ ನಮ್ಮ ಮುನ್ಸಿಪಲ್ ಕೌನ್ಸಿಲರ್.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಸುಮಾರು ಬಾರಿ ಕಾಪು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರನ್ನ, ನಾಯಕರನ್ನ ಭೇಟಿ ಆಗಬೇಕು ಅಂತ ಅನ್ಕೊಂಡ್ರು ಕೂಡ ಕೆಲವು ಅನಾನುಕೂಲತೆಯಿಂದ ಡೇಟ್ ಹೊಂದದೇ ಇರೋ ಕಾರಣ ಅದು ಸಾಧ್ಯವಾಗಲಿಲ್ಲ. ಇದು ಉಡುಪಿ ಜಿಲ್ಲೆಗೆ ನನ್ನ ಹತ್ತೊಂಬತ್ತನೆಯ ಭೇಟಿ. ಎರಡು ವರ್ಷದಲ್ಲಿ ಐದು ತಿಂಗಳು ಆಕ್ಸಿಡೆಂಟ್ ಆಗಿ ಬರ್ಲಿಕ್ಕೆ ಆಗ್ಲಿಲ್ಲ. ಆ ಐದು ತಿಂಗಳನ್ನ ಬಿಟ್ರೆ ಇದು ನನ್ನ ಇಪ್ಪತ್ತೆಂಟ ಏ ಕರೆಕ್ಟ್ ಆಗಿ ಎಣ್ಸಪ್ಪ, ಯಾಕಂದ್ರೆ ನಾನು ವಿಶ್ವಾಸ ಇಡೋದು ಸತ್ಯದಲ್ಲಿ. ಕರೆಕ್ಟ್ ಆಗಿ ಎಣ್ಸು, ಎಣ್ಸಿ ಆಮೇಲೆ ಹೇಳು. ಹದಿನೆಂಟ ಇಪ್ಪತ್ತೆಂಟ ಆಮೇಲೆ ಚರ್ಚೆ ಮಾಡೋಣ. ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ದೇರ್ಸೆ ಸಹಿ ದುರುಸ್ತ ಆಯೆ ಅಂತ ಹೇಳ್ತಾರೆ. ದೇರ್ಸೆ ಆಯೆ ಯಾ ದುರುಸ್ತ ಆಯೆ ಅಂತ ಹೇಳ್ತಾರೆ. ಹಾಗೆ ಬಹುಶಃ ಅಂತ ಒಂದು ದೊಡ್ಡ ರಸ್ತೆ ಅಪಘಾತದಲ್ಲಿ ಇವತ್ತು ಬದುಕುಳಿದು ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರ ಸೇವೆಯನ್ನ ಮಾಡಬೇಕು ಅಂತ ಏನೋ ಇತ್ತು ಅನ್ಸುತ್ತೆ. ಅದಕ್ಕೆ ಇವತ್ತು ತಮ್ಮೆಲ್ಲರನ್ನು ಭೇಟಿಯಾಗ್ಲಿಕ್ಕೆ ಕಾಪು ಬ್ಲಾಕ್ ಕಾಂಗ್ರೆಸ್ ಕಚೇರಿಗೆ ನಾನು ಬಂದಿದ್ದೀನಿ. ನಮ್ಮೆಲ್ಲರ ನಾಯಕರು ಒಂದು ಸಂದರ್ಭದಲ್ಲಿ ನಾನ್ ಸೋತಂತ ಸಂದರ್ಭದಲ್ಲಿ ನನಗೆ ಧೈರ್ಯ ಕೊಟ್ಟರು. ನಾನವಾಗ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷ ಆಗಿದ್ದೆ. ಹೇಗೆ ಈಗ ಸಹೋದರರು ಅಶೋಕ್ ಅವರು ಇದ್ದಾರೆ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಆ ರೀತಿ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ. ಅವಾಗ ನನ್ನ ಜಿಲ್ಲಾ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಬೇಕು ಅಂತ ಬಹಳ ಹಂಬಲದಲ್ಲಿ ಇದ್ದೆ ನಾನು. ಅದಕ್ಕೆ ನನಗೆ ಸ್ಫೂರ್ತಿ ಕೊಟ್ಟು ಆ ನನ್ನ ಕನಸಿಗೆ ನೀರೆರೆದವರು ಯಾರಾದ್ರೂ ಇದ್ರೆ ಅವತ್ತಿನ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದಂತ ಸೊರಕೆಜಿ ಅವರು.
ಅದೇ ರೀತಿ ಕಾರ್ಯಕ್ರಮದಲ್ಲಿ ನಮ್ಮ ವಿಧಾನ ಪರಿಷತ್ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಆದಂತ ಮಂಜುನಾಥ್ ಭಂಡಾರಿ ಅವರೇ, ನಮ್ಮ ಉಪಾಧ್ಯಕ್ಷರು ಆತ್ಮೀಯರು ಆದಂತ ಎಂ ಎ ಗಫೂರ್ ಬಯ್ಯಾಜಿ ಅವರೇ, ಹೊಸದಾಗಿ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ, ಅತ್ಯಂತ ಉತ್ಸಾಹಿಗಳಿದ್ದಾರೆ. ನಮ್ಮ ಬ್ಲಾಕ್ಗೆ ಏನ್ ಬೇಕು ಮತ್ತು ಗ್ಯಾರಂಟಿ ಯೋಜನೆಯನ್ನ ಯಾವ ಮಟ್ಟಿಗೆ ಗ್ರಾಮ ಪಂಚಾಯತಿ ಮಟ್ಟಿಗೆ ತೆಗೆದುಕೊಂಡು ಹೋಗಿದೆ ಅಂತ ಬಹಳ ಅಭಿಮಾನದಿಂದ ಹೇಳದಂತ ನಮ್ಮ ವೈ ಶಿವಕುಮಾರ್ ಅವರೇ, ನವೀನ್ ಚಂದ್ರ ಶೆಟ್ಟಿ ಅವರೇ, ನವೀನ್ ಚಂದ್ರಿ ಕುಣಾರತ್ ಅವರೇ, ಸರದಿನ ಸರ್ಬುದ್ದೀನ್ ಅವರೇ, ಸಂತೋಷ್ ಅವರೇ, ಬಹಳಷ್ಟು ಜನರ ಹೆಸರು ಬರ್ದು ಕೊಟ್ಟಿದ್ದಾರೆ, ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ. ಅದ್ರಲ್ಲಿ ಒಬ್ರದ್ದು ಮಹಿಳೆಯರಂತೂ ಬರ್ದು ಕೊಟ್ಟಿಲ್ಲ ನೋಡಿ, ಮಹಿಳೆಯರನ್ನ ಬಿಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಗೃಹಲಕ್ಷ್ಮಿ ಮಂತ್ರಿ ಬಂದಿದ್ದಾಳೆ, ಸೊರಕೆ ಸಾಹೇಬ್ರು ಬಾಯಿ ತುಂಬಾ ಹೋಗಿದ್ದಾರೆ. ಸರ್, ಇದೇ ನಾವು ಮಾಡೋ ತಪ್ಪು. ಆದ್ರೆ ಅದು ಸೊರಕೆ ಅವರಲ್ಲ. ಹಾಗೆ ನಾನೇ ಒಂದೇ ಉದಾಹರಣೆ ಹೇಳೋದಲ್ಲ, ನಾನು ಸೋತು ಪಕ್ಷದ ಸಂಘಟನೆ ಮಾಡ್ತೀನಿ ಅಂದಾಗ ನನಗೆ ಧೈರ್ಯ ತುಂಬಿದಂತವ್ರು ಸೊರಕೆಜಿ ಅವರು. ಅವ್ರ ಕೈಯಲ್ಲಿ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ನಮಗೆ ಸ್ಫೂರ್ತಿ ತುಂಬಿದಂತವ್ರು. ಅವ್ರು ಯಾವತ್ತೂ ಕೂಡ ಮಹಿಳೆಯರು ಪುರುಷರು ಅಂತ ನೋಡಲ್ಲ. ಕಾಂಗ್ರೆಸ್ ಪಕ್ಷ ಸದೃಢವಾಗಿರ್ಬೇಕು, ಕಾಂಗ್ರೆಸ್ ಪಕ್ಷದಲ್ಲಿರುವಂತ ಎಲ್ಲ ಕಾರ್ಯಕರ್ತರು ಚೆನ್ನಾಗಿರ್ಬೇಕು ಅನ್ನೋದೇ ಅವರ ಹಂಬಲ ಕೂಡ, ನನ್ನ ಆಶಯ ಕೂಡ, ಭಂಡಾರಿಯವರ ಆಶಯ ಕೂಡ. ಬಂಧುಗಳೇ, ತಮ್ಮೆಲ್ಲರ ಆಶೀರ್ವಾದ, ಮತದಾರರ ಆಶೀರ್ವಾದ, ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಗಳಿಸಿ ಗೆದ್ದು ರಾಜ್ಯದಲ್ಲಿ ನಾವು ಸರ್ಕಾರವನ್ನ ಮಾಡಿದ್ವಿ. ಆದ್ರೆ ಯಾವ ದುರ್ದೈವ ಗೊತ್ತಿಲ್ಲ, ಉಡುಪಿಯಲ್ಲಿ ಒಂದು ಸೀಟನ್ನ ನಾವು ಗೆಲ್ಲಿಕ್ಕೆ ಆಗ್ಲಿಲ್ಲ. ಎಂತ ಎಂತ ದೊಡ್ಡ ದೊಡ್ಡ ನಾಯಕರು ಗೆದ್ದೇ ಗೆಲ್ತಾರ ಅನ್ನುವಂತ ಭರವಸೆಯಲ್ಲಿ ನಾವೆಲ್ಲ ಇದ್ವಿ. ಅಂತದ್ರಲ್ಲಿ ಯಾಕೆ ಗೆಲ್ಲಿಲ್ಲ, ಏನಾಯ್ತು ನಮ್ಮಿಂದ ತಪ್ಪು, ಯಾವ ಸಂಘಟನೆಯಲ್ಲಿ ನಮ್ಮಿಂದ ತೊಂದರೆ ಆಯ್ತು ಅನ್ನೋದಕ್ಕಿಂತ ಇನ್ ಮುಂದೆ ನಾವು ಏನ್ ಮಾಡ್ಬೇಕು ಅನ್ನೋದ್ರ ಕಡೆ ನಮ್ಮ ನಿಮ್ಮ ದೃಷ್ಟಿ ಗುರಿ ಇರ್ಲಿ ಅಂತ ನಾನು ಹೇಳಲಿಕ್ಕೆ ಬಂದಿದ್ದೇನೆ. ಅದರ ಪ್ರಥಮ ಹೆಜ್ಜೆಯಾಗಿನೇ ನಮಗೆ ಮುಂದೆ ಬರುವಂತ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ. ಸೊರಕೆ ಸಾಹೇಬ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಏನು ಗ್ರಾಮ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ರಿಸರ್ವೇಶನ್ ಇದೆ, ಅದು ರೋಸ್ಟರ್ ಪ್ರಕಾರ ಖಂಡಿತವಾಗ್ಲೂ ತಮ್ಮನ್ನೆಲ್ಲರನ್ನು ಕನ್ಸಿಡರ್ ಮಾಡಿನೇ, ತಮ್ಮೆಲ್ಲರ ಹತ್ರ ನಾನು ಚರ್ಚೆ ಮಾಡಿನೇ, ತಮ್ಮೆಲ್ಲರ ಹತ್ರ ಒಂದು ಲಿಸ್ಟ್ ಅನ್ನ ತೆಗೆದುಕೊಂಡರೆ ನಾನು ಮುಂದೆ ಒರಿತೀನಿ ಅನ್ನುವಂಥ ಭಾಷೆಯನ್ನ ನಾನು ಕೊಟ್ಟಿದ್ದೀನಿ.
ಇನ್ನು ಕಾರ್ಯಕರ್ತರು, ನೀವಿಲ್ಲದೆ ನಾಯಕರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವಿಲ್ಲದೆ ನಾವು ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕಾರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮಗಿರೋದು ನಮ್ಮ ನಮ್ಮ ಸಂಬಂಧಿಕರಲ್ಲಿ ಇರೋದು ಐವತ್ತು ಓಟ್ ಇರ್ಬೋದು, ನಂದು ಒಂದು ಓಟು, ನಮ್ಮ ಸಂಬಂಧಿಕರದೆಲ್ಲ ಹಿಡ್ಕೊಂಡ್ರೆ ಐವತ್ತು ಓಟ್ ಇರ್ಬೋದು. ಆದ್ರೆ ಒಂದು ಲಕ್ಷ ಒಂದೂವರೆ ಲಕ್ಷ ಓಟ್ಗಳು ನಮಗೆ ಬೀಳ್ತವೆ ಅಂತಂದ್ರೆ ಅದಕ್ಕೆಲ್ಲ ಯಾರು ಅಂತಂದ್ರೆ ಮತದಾರರು, ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರು. ರಾತ್ರಿ ಹಗಲಿ ಪಕ್ಷವನ್ನ ಸಂಘಟನೆ ಮಾಡಿ ಊಟ ನಿದ್ದೆ ತಿನ್ಸು ಎಲ್ಲ ಬಿಟ್ಟು, ಎಷ್ಟೋ ಜನ ಮುಖದ ಮೇಲೆ ಏನಾದ್ರು ಅಂದ್ರೂ ಕೂಡ ಎಲ್ಲ ಬಿಟ್ಟು ಪಕ್ಷಕ್ಕೆ ಪಕ್ಷಕ್ಕೆ ತಾವೆಲ್ಲ ಶ್ರಮಿಸ್ತೀರ. ಇವತ್ತು ಸರ್ಕಾರ ಬಂದಿದೆ ಬಂಧುಗಳೇ. ಅಭಿವೃದ್ಧಿ ಅಂತಂದ್ರೆ, ಡೆವಲಪ್ಮೆಂಟ್ ಅಂತಂದ್ರೆ ರೋಡ್ ಮಾಡೋದು, ಗಟಾರ್ ಮಾಡೋದು, ಬ್ರಿಡ್ಜ್ಗಳನ್ನ ಕಟ್ಟೋದು, ಸ್ಕೂಲ್ ಮಾಡೋದು, ಕಾಲೇಜ್ ಮಾಡೋದು, ಆಸ್ಪತ್ರೆ ಮಾಡೋದು, ಯೂನಿವರ್ಸಿಟಿಗಳನ್ನ ಮಾಡೋದು, ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ನ ಮಾಡೋದು, ಇದನ್ನೆಲ್ಲ ಎಪ್ಪತ್ತ ಏಳು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಬಂದಿದೆ. ಯಾವಾಗ ಯಾವಾಗ ನಮ್ಮ ಪಕ್ಷಕ್ಕೆ ಅಧಿಕಾರ ಸಿಕ್ಕಿದೆಯೋ ಅವಾಗವಾಗ ಈ ದೇಶಕ್ಕೆ ಒಳ್ಳೆ ಆಗುವಂತ ಅನೇಕ ಯೋಜನೆಗಳನ್ನ ಮಾಡಿ, ಪಂಚವಾರ್ಷಿಕ ಯೋಜನೆಯಿಂದ ಹಿಡ್ಕೊಂಡು, ಗರೀಬಿ ಹಟಾವೋದಿಂದ ಹಿಡ್ಕೊಂಡು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ಹಿಡ್ಕೊಂಡು, ನಮ್ಮ ಯಾರವರು ಮನಮೋಹನ್ ಸಿಂಗ್ ಅವರನ್ನ ಹಿಡ್ಕೊಂಡು, ಪ್ರತಿಯೊಬ್ರು ಕೂಡ ಯಾರ್ಯಾರು ನಮ್ಮ ದೇಶದ ಪ್ರಧಾನಮಂತ್ರಿಗಳು, ನೆಹರೂಜಿ ಅವರು, ಇಂದಿರಾ ಗಾಂಧೀಜಿ ಅವರು, ರಾಜೀವ್ ಗಾಂಧೀಜಿ ಅವರು, ಪ್ರತಿಯೊಬ್ರು ಒಳ್ಳೆಯದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವಾಗ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಿದೆಯೋ ಎಂತೆಂತ ಒಳ್ಳೆಯ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಎಸ್ ಎಂ ಕೃಷ್ಣ ಅವರಿದ್ದಂತ ಸಂದರ್ಭದಲ್ಲಿ, ಮೊಯ್ಲಿ ಸಾಹೇಬ್ರು ಇದ್ದಂತ ಸಂದರ್ಭದಲ್ಲಿ, ಯಾಕಂದ್ರೆ ನಾನು ಇತ್ತೀಚೆಗೆ ರಾಜಕಾರಣ ಬಂದವಳು, ಎಸ್ ಎಂ ಕೃಷ್ಣ ಅವರ ಸಂದರ್ಭದಲ್ಲಿ ಬಂದಂತವಳು. ಮೊಯ್ಲಿಜಿ ಅವರು ಇದ್ದಂತ ಸಂದರ್ಭದಲ್ಲಿ ಸಿಇಟಿ ತೆಗೆದುಕೊಂಡು ಬಂದು ಎಲ್ಲರಿಗೂ ರಿಸರ್ವೇಶನ್ ತಂದ್ಕೊಟ್ರು. ಎಸ್ ಎಂ ಕೃಷ್ಣ ಅವರು ಬಂದ ಮೇಲೆ ಸ್ತ್ರೀ ಶಕ್ತಿ ಸಂಘಕ್ಕೆ ಉತ್ತೇಜನ ಕೊಟ್ಟು, ಮಧ್ಯಾಹ್ನದ ಬಿಸಿ ಊಟಕ್ಕೆ ಚಾಲನೆಯನ್ನ ಕೊಟ್ಟು, ಅದಾದ್ಮೇಲೆ ಸಿದ್ದರಾಮಯ್ಯನವರು ಬಂದು ನೂರ ಅರವತ್ತೈದು ಘೋಷಣೆಗಳನ್ನ ಮಾಡಿ ಭಾಗ್ಯಗಳ ಸರದಾರ ಅಂತ ಹೇಳಿದ್ರು. ಈಗ ಮತ್ತೆ ನಾವು ಐದು ಗ್ಯಾರಂಟಿ ತೆಗೆದುಕೊಂಡು ಬಂದು ಮನೆ ಮನೆಗೆ ಆರ್ಥಿಕ ಸ್ವಾವಲಂಬನೆ ಜೀವನ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಈ ಎಪ್ಪತ್ತೇಳು ವರ್ಷದಲ್ಲಿ ಬ್ರಿಡ್ಜು, ಅಂಗನವಾಡಿಗಳು, ಸ್ಕೂಲು, ಕಾಲೇಜ್ ಎಲ್ಲ ಕಟ್ಟಾಯ್ತು. ಈಗ ಆ ಮನೆಗಳನ್ನ ಕಟ್ಟುವಂತ, ಮನೆಯ ಆರ್ಥಿಕ ಪರಿಸ್ಥಿತಿಯನ್ನ ಕಟ್ಟುವಂತ ಕೆಲಸಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಕೈ ಹಾಕಿದೆ. ನಮ್ಮ ಅಧ್ಯಕ್ಷರು ಒಂದು ಮಾತನ್ನ ಹೇಳಿದ್ರು, ಕಾಪು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ತಿಂಗಳಿಗೆ ಒಂಬತ್ತರಿಂದ ಹತ್ತು ಕೋಟಿ ರೂಪಾಯಿ ಒಂದು ತಿಂಗಳಿಗೆ. ಅರ್ಥ ಮಾಡ್ಕೊಳ್ಬೇಕು ತಾವು, ಇದು ಬರೀ ಗೃಹಲಕ್ಷ್ಮಿ ಹಣ.
ಐದು ಗ್ಯಾರಂಟಿ ಅಲ್ಲ, ಐದು ಗ್ಯಾರಂಟಿನೆಲ್ಲ ಹೇಳಿದ್ರೆ ಜಾಸ್ತಿ ಆಗುತ್ತೆ. ಬರೀ ಗೃಹಲಕ್ಷ್ಮಿಯಿಂದ ಕಾಪು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ತಿಂಗಳಿಗೆ ಒಂಬತ್ತು ಕೋಟಿಯಿಂದ ಹನ್ನೆರಡು ಕೋಟಿವರೆಗೆ.
ಗೃಹಲಕ್ಷ್ಮಿ ಮಾತ್ರ ಬರ್ತದೆ. ಗೃಹಲಕ್ಷ್ಮಿಯಿಂದ ಐದೂವರೆ ಕೋಟಿ ಬರ್ತದೆ.
ಹೇಳಿ ಹೇಳಿ,
ಗೃಹಲಕ್ಷ್ಮಿಯಿಂದ ಐದೂವರೆ ಕೋಟಿ ತನಕ ಬರ್ತದೆ.
ಗೃಹಲಕ್ಷ್ಮಿಯಿಂದ ಬರೀ ಐದೂವರೆ ಕೋಟಿ. ಎಷ್ಟು ನಮ್ಮ ಮತದಾರರು ಈ ಕ್ಷೇತ್ರದಲ್ಲಿ?
ಇಪ್ಪತ್ತೆಂಟು ಸಾವಿರದ ಏಳ್ನೂರು ಇಪ್ಪತ್ತೆಂಟು ಸಾವಿರದ ಏಳ್ನೂರು ಜನರಿಗೆ ಸಿಗ್ತಾ ಉಂಟು.
ಇದು ತಾಲೂಕು, ಇನ್ನೊಂದು ತಾಲೂಕಲ್ಲಿ ಸ್ವಲ್ಪ ಉಂಟು.
ಇಲ್ಲಿ ಎರಡು ತಾಲೂಕ ಇದೆಯಾ?
ಹೌದು, ಉಡುಪಿ ತಾಲೂಕಿಗೆ ಸ್ವಲ್ಪ ಬರ್ತದೆ.
ಆಮೇಲೆ ಗೃಹ ಜ್ಯೋತಿಯಲ್ಲಿ ಎರಡೂವರೆ ಕೋಟಿ ಅನುದಾನ ಬಿಡುಗಡೆ ಆಗ್ತಾ ಉಂಟು. ಗೃಹ ಜ್ಯೋತಿ ಪರ್ ಮಂತ್.
ಬರೀ ಗೃಹಲಕ್ಷ್ಮಿ ಹೇಳಿ ನಮ್ಗೆ.
ಗೃಹಲಕ್ಷ್ಮಿ ಎಂಟು ಐದು ಕೋಟಿ ನಲವತ್ತು ಲಕ್ಷ ನಲವತ್ತು ನಲವತ್ತು.
ಐದೂವರೆ ಕೋಟಿ ಸಿಗುತ್ತೆ ಒಂದ್ ತಿಂಗಳಿಗೆ.
ಈ ತಾಲೂಕಲ್ಲಿ ಈ ತಾಲೂಕು
ಈ ತಾಲೂಕಲ್ಲಿ ಇದು ಕೂಡ ಇವರು ಆಚೆ ಉಂಟು ಕ್ಷೇತ್ರ,
ಹತ್ತು ಪಂಚಾಯತ್.
ಅನ್ನಭಾಗ್ಯದಲ್ಲಿ
ಹತ್ತು ಪಂಚಾಯತ್ ಆ ಕಡೆ ಉಂಟು.
ಬೇಡ, ನಾನು ಬರೀ ಆರು ಕೋಟಿ ಇಟ್ಕೊಳ್ಳೋಣ ರೀ, ಜಾಸ್ತಿ ಬೇಡ.
ಏಳು ಕೋಟಿಗಿಂತ ಮೇಲೆ ಉಂಟು.
ಆರು ಕೋಟಿ ಇಟ್ಕೊಳ್ಳೋಣ, ಜಾಸ್ತಿ ಮಾತಾಡೋದು ಬೇಡ. ಒಂದ್ ವರ್ಷಕ್ಕೆ ಎಷ್ಟಾಯ್ತು? ಒಂದ್ ವರ್ಷಕ್ಕೆ ಎಷ್ಟಾಯ್ತು? ಎಪ್ಪತ್ತೆರಡು ಕೋಟಿ. ಎಪ್ಪತ್ತೆರಡು ಕೋಟಿ ರೂಪಾಯಿಯನ್ನ ನಾನು ಒಂದ್ ವರ್ಷಕ್ಕೆ ಸ್ವರ್ಗೀಯ ಸಾಹೇಬ್ರೆ ನಮ್ ಕಾರ್ಯಕರ್ತರು ಹೇಳದಲ್ಲಿ ನೀವು ಖರ್ಚು ಮಾಡಿ ಅಂತ ಕೊಟ್ರೆ ಬಂಗಾರದ ಹಾದಿಯನ್ನ ಮಾಡ್ಬೋದು. ನೀವೆಲ್ಲಿ ಹೇಳ್ತೀರಿ ಅಲ್ಲಿ ರೋಡು, ನೀವೆಲ್ಲಿ ಹೇಳ್ತೀರಿ ಅಲ್ಲಿ ರಸ್ತೆ, ನೀವೆಲ್ಲಿ ಹೇಳ್ತೀರಾ ರಿಪೇರಿಯನ್ನ ಮಾಡ್ಬೋದು. ಇಷ್ಟು ವರ್ಷ ನಾವು ಅದನ್ನೇ ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ಗೆ ಹಣವನ್ನ ಕಾರ್ಯ ಕಾರ್ಯಕರ್ತರಂತಲ್ಲ, ಏನು ನಾವು ಮಹಿಳೆಯರಿಗೆ ನಾವು ಪ್ರಾಮಿಸ್ ಮಾಡಿದ್ವಿ, ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ಗೆ ಹಣ ಹಾಕ್ತೀವಿ ಅಂತ ಹೇಳಿ ನಿಮ್ಮ ಮನೆಯನ್ನ ಸುಧಾರಣೆ ಮಾಡ್ಲಿಕ್ಕೆ ನಾವು ದುಡ್ಡನ್ನ ಕಳಿಸ್ತಾ ಇದ್ವಿ. ಒಂದು ತಿಂಗಳಿಗೆ ಏಳು ಕೋಟಿ ಅನುದಾನವನ್ನ ನಾವು ಕ್ಷೇತ್ರವನ್ನ ಸುಧಾರಣೆ ಮಾಡಿ ಅಂತ ಕೊಟ್ರೆ ಯಾವ ಮಟ್ಟಕ್ಕೆ ಸುಧಾರಣೆ ಆಗ್ಬೋದು. ಆದ್ರೆ ಅದನ್ನ ಯಾಕೆ ನಮ್ಮ ಹೆಣ್ಮಕ್ಳು ತಿಳ್ಕೊಳ್ಳಕ್ಕೆ ತಯಾರಿಲ್ಲ? ಯಾಕೆ ನಮ್ಮ ಕಾರ್ಯಕರ್ತರು ತಿಳ್ಕೊಳ್ಳಕ್ಕೆ ತಯಾರಿಲ್ಲ? ಎಪ್ಪತ್ತೇಳು ವರ್ಷ ಮಾಡಿದೀವಿ, ಆದ್ರೆ ಈಗ ಡೈರೆಕ್ಟ್ ಆಗಿ ಹೆಣ್ಮಕ್ಳಿಗೆ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅವಕಾಶ ಮಾಡಿಕೊಡೋಣ. ಇದು ನಮ್ಮ ಪಕ್ಷದ ಸಿದ್ಧಾಂತ. ಮಹಿಳೆಯರು, ವೃದ್ಧರು, ರೈತರು, ಯುವಕರು ಮುಂದೆ ಬರ್ಬೇಕನ್ನೋದು ನಮ್ಮ ಸಿದ್ಧಾಂತ. ಆದ್ರೆ ಬಂಧುಗಳೇ, ಇದರ ಪ್ರಚಾರವನ್ನು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ, ಯುವನಿಧಿ ಇದರ ಒಂದು ಪ್ರಚಾರವನ್ನ ಮಾಡಿ ಇದರ ಲಾಭವನ್ನ ಮುಂಬರುವಂತ ಚುನಾವಣೆಯಲ್ಲಿ ಖಂಡಿತವಾಗ್ಲೂ ನಮ್ಮ ಅಭ್ಯರ್ಥಿಗಳಾದಂತ ಸೊರಗೆ ಸಾಹೇಬ್ರು ಮುಂದರ ಮುಂಬರುವಂತ ಚುನಾವಣೆಯಲ್ಲಿ ಎಷ್ಟು ಓಟ್ನಿಂದ ಸೋತಿದ್ದೀರೋ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ಓಟ್ನಿಂದ ತಾವು ಗೆಲ್ತೀರ ಸರ್. ಜನರಿಗೆ ಅರಿವಾಗಿದೆ, ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕಾರ ಮಾಡಿ ಜನರಿಗೆ ಈಗ ಅರಿವಾಗಿದೆ. ನಾವೆಷ್ಟೇ ತಿರಸ್ಕಾರ ಮಾಡಿದ್ರು ಕೂಡ ಉಡುಪಿ ಜಿಲ್ಲೆಯನ್ನ, ಮಂಗಳೂರು ಜಿಲ್ಲೆಯನ್ನ ಈ ಗ್ಯಾರಂಟಿಗಳಿಂದ ಹೊರತುಪಡಿಸ್ಲೆಲ್ಲ. ಕಾಂಗ್ರೆಸ್ ಪಕ್ಷ ನಮ್ಗೆ ಸಮಾನವಾಗಿ ನಮಗೆ ಚಿಂತನೆಯನ್ನ ಮಾಡಿ ನಮ್ಮ ಮನೆ ಬಾಗಿಲಿಗೆ ಗ್ಯಾರಂಟಿಗಳನ್ನ ತಂದು ಕೊಟ್ರು ಅಂತ ಈಗ ಜನ ನೆನೆಸ್ತಾ ಇದ್ದಾರೆ. ನಾನು ಒಬ್ಬ ಮಂತ್ರಿಯಾಗಿ ಹೇಳ್ತಾ ಇಲ್ಲ, ಒಬ್ಬ ಮಹಿಳೆಯಾಗಿ ಹೇಳ್ತಾ ಇದ್ದೇನೆ. ಮಹಿಳೆ ಉಪಕಾರದ ಸ್ಮರಣೆಯನ್ನ ಖಂಡಿತ ಮಾಡ್ತಾಳೆ ಮಾಡ್ತಾಳ. ನಮಗೆ ಯಾರಾದ್ರೂ ಯಾರಾದ್ರೂ ಮಹಿಳೆಗೆ ಮನೆಗೆ ಕರೆದು ಒಂದು ಗ್ಲಾಸ್ ನೀರನ್ನ ಕೊಟ್ರೆ ನಾವು ಅದನ್ನ ಯಾವತ್ತೂ ಜೀವನದಲ್ಲಿ ಮರೆಯೋದಿಲ್ಲ. ಒಂದು ಗ್ಲಾಸ್ ನೀರನ್ನ ಕೊಟ್ರೆ ಅಂತದ್ರಲ್ಲಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಇಲ್ಲಿವರೆಗೆ ನಾನು ಹತ್ತೊಂಬತ್ತು ಕಂತನ್ನ ಹಾಕಿದ್ದೀನಿ. ಇಪ್ಪತ್ತನೇ ಕಂತನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದೀನಿ. ಹತ್ತತ್ರ ನಲ್ವತ್ತು ಸಾವಿರ ರೂಪಾಯಿ ಸರ್, ನಲ್ವತ್ತು ಸಾವಿರ ರೂಪಾಯಿ ಒಬ್ಬೊಬ್ಬರಿಗೆ, ಒಂದೊಂದು ಮನೆಗೆ.
ಒಂದೊಂದು ಮನೆಗೆ.
ಇಲ್ಲಿಯವರೆಗೆ ಸರ್ಕಾರದಿಂದ ಒಬ್ಬ ಮಹಿಳೆಗೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಮಹಿಳೆಯರಿಗೆ ನಲವತ್ತು ನಲವತ್ತು ಸಾವಿರ ರೂಪಾಯಿಗಳು ಇದು ನಗದು ರೂಪದಲ್ಲಿ.
ನಗದು ರೂಪದಲ್ಲಿ.
ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆ ಅಲ್ವಾ? ಬರೀ ಗೃಹಲಕ್ಷ್ಮಿ, ಬರೇ ಗೃಹಲಕ್ಷ್ಮಿಯಿಂದ ಸರ್, ಬರೀ ಗೃಹಲಕ್ಷ್ಮಿಯಿಂದ, ಈ ಯೋಜನೆಯಿಂದ ಇದು ನಮ್ಮ ಸಾಧನೆ ಅಲ್ವಾ? ತವ್ರ ಮನೆಗೆ ನಾನು ಹೋದ್ರೆ, ಯಾಕಂದ್ರೆ ಬೇರೆಯವರ ಉದಾಹರಣೆಯನ್ನ ಕೊಡೋದ್ ಬೇಡ, ಯಾರ ಮನಸ್ಸಿಗೆ ನೋವಾಗೋದ್ ಬೇಡ. ತವ್ರ ಮನೆಗೆ ನಾನು ಹೋದ್ರೆ ನನ್ನ ಅಣ್ಣನೋ ನನ್ನ ತಮ್ಮನೋ ನಲ್ವತ್ ಸಾವಿರ ರೂಪಾಯಿ ಸೀರೆಯನ್ನ ಉಡುಗೊರೆ ಒಂದ್ ವರ್ಷಕ್ಕೆ ತಂದು ಕೊಡೋದಿಲ್ಲ. ನಾಲ್ಕು ಸಾವಿರ ರೂಪಾಯಿ ಸೀರೆಯನ್ನ ತಂದು ಕೊಟ್ಟರು ಕೂಡ ಹೆಚ್ಚು ಕಡಿಮೆ ಆಗತ್ತೆ. ಆದ್ರೆ ಇವತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಸ್ವರ್ಗೇಜಿ ಅವರು ನಮ್ಮ ಮಹಿಳೆಯರು ಚೆನ್ನಾಗಿರ್ಲಿ ಅಂತ ಹೇಳಿ ಒಂದು ವರ್ಷಕ್ಕೆ ನಲವತ್ತು ಸಾವಿರ ನಗದು ರೂಪಾಯಿಯನ್ನ ಹಾಕಿದ್ದಾರೆ ಅಂತಂದ್ರೆ ಇದು ಒಳ್ಳೇದಲ್ವಾ? ಇದು ಬಿಜೆಪಿ ಅವರ ಕಣಿ ಕಾಣಲ್ವಾ? ಇದು ನಮ್ಮ ಮಹಿಳೆಯರಿಗೆ ಗೊತ್ತಾಗೋದಿಲ್ವಾ? ಯಾರು ನಮ್ಮನ್ನ ಮನೆ ಯಜಮಾನಿ ಅಂದ್ರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಸಿದ್ದರಾಮಯ್ಯನವರು ಮಾತ್ರ ನಮಗೆಲ್ಲರಿಗೂ ಮನೆ ಯಜಮಾನಿ ಅಂತ ಹೆಸರು. ಅದನ್ನ ನೀವು ಕೂಡ ಬಹಳ ಒಳ್ಳೆ ರೀತಿಯಾಗಿ ನೀವು ಕೂಡ ಸ್ಪಂದಿಸ್ತಾ ಇದ್ದೀರಾ. ಎಲ್ಲರಿಗೂ ಕೂಡ ಒಂದೇ ಮಾತನ್ನ ಹೇಳ್ತೀನಿ, ಇದು ಕಷ್ಟದ ಸಂದರ್ಭ. ಉಡುಪಿ ಜಿಲ್ಲೆಯಲ್ಲಿ ಸದ್ಯಕ್ಕೆ ನಾವು ಸೋತಿದ್ದೇವೆ, ಕಷ್ಟದಲ್ಲಿದೆ. ಆದ್ರೆ ಧೈರ್ಯ ಸರ್ವತ್ರ ಸಾಧನ. ನಾನ್ ನಿಮಗೆ ಹೇಳ್ಕೊಡ್ಬೇಕಾ? ಉಡುಪಿ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ, ನಾನು ಅದು ನಿಮ್ಗೆ ಹೇಳುವಂತ ಅವಶ್ಯಕತೆ ಇಲ್ಲ. ನಾನು ಸುಮಾರು ವಿಚಾರಗಳನ್ನ ಉಡುಪಿಗೆ ಬಂದಾದ್ಮೇಲೆ ಕಲ್ತ್ಕೊಂಡಿದ್ದೇನೆ.
ಶಿಸ್ತನ್ನ ಇನ್ನೂ ಜಾಸ್ತಿ ಮಾಡ್ಕೊಂಡಿದ್ದೀನಿ ಉಡುಪಿ ಜಿಲ್ಲೆ ಉಸ್ತುವಾರಿ ಆದ್ಮೇಲೆ. ಜವಾಬ್ದಾರಿಯನ್ನ ಇನ್ನೂ ಜಾಸ್ತಿ ಮಾಡ್ಕೊಂಡಿದ್ದೀನಿ ಉಡುಪಿ ಜಿಲ್ಲೆಗೆ ಬಂದ್ಮೇಲೆ. ಉಡುಪಿ ಜಿಲ್ಲೆಯಲ್ಲಿರುವಂತ ಶಿಸ್ತು, ಬದ್ಧತೆ, ಸಾಮಾಜಿಕ ಕಾಳಜಿ, ನಮ್ಮ ಸಂಸ್ಕೃತಿಯಲ್ಲಿ ಇಟ್ಟಂತ ನಿಮ್ಮ ಶ್ರದ್ಧೆ ಮತ್ತು ಭಕ್ತಿ ಮತ್ತು ವಿಶ್ವಾಸ, ಅದನ್ನ ನೋಡಿ ನಾನು ಕಲ್ತ್ಕೊಂಡಿದ್ದೆ. ಕಾಪು ಮಾರಿಯಮ್ಮ ದೇವಸ್ಥಾನದ ಉದ್ಘಾಟನೆಗೆ ನಾನು ಬರ್ಬೇಕಾಗಿತ್ತು. ಸ್ವರ್ಗೀಯ ಸಾಹೇಬ್ರು ಬಹಳ ಪ್ರೀತಿಯಿಂದ ಕರೆದಿದ್ರು ನನಗೆ. ಆದ್ರೆ ಅಚಾನಕ್ ಆಗಿ ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ, ಅದೇ ಕಾಲದಲ್ಲಿ ಆಕ್ಸಿಡೆಂಟ್ ಆಗಿರೋ ಆಗಿತ್ತು, ಅದಕ್ಕೆ ನನಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಆಮೇಲೆ ಮೊನ್ನೆ ಬಂದು ನಾನು ದರ್ಶನವನ್ನ ಪಡೆದೆ. ನಾನು ತಮ್ಮೆಲ್ರಿಗೂ ಕೂಡ ಅಭಿನಂದಿಸ್ತೀನಿ. ಮಾರಿಯಮ್ಮನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರ್ಲಿ, ತಮ್ಮೆಲ್ಲರ ಆಶೀರ್ವಾದ ಪಕ್ಷದ ಮೇಲೆ ಇರ್ಲಿ, ಸೊರಕೆ ಸಾಹೇಬ್ರ ಮೇಲೆ ಇರ್ಲಿ, ಪಕ್ಷದ ಎಲ್ಲ ಪದಾಧಿಕಾರಿಗಳ ತಮ್ಮ ಮಾರ್ಗದರ್ಶನ ಇರ್ಲಿ ಅಂತ ಹೇಳ್ತಾ, ಹೊಸದಾಗಿ ಏನು ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ, ಈ ಕಡೆ ಹಿರಿಯರು ಇದ್ದಾರೆ, ಈ ಕಡೆ ಯುವಕರು ಮಾಡುವಂತ ಉತ್ಸಾಹನೂ ಕೂಡ ಅವರಲ್ಲಿ ಕಾಣಿಸ್ತಾ ಇದೆ. ಸೊ ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಬಹಳಷ್ಟು ನಾಯಕರನ್ನ ಆಲ್ರೆಡಿ ನಾನು ಭೇಟಿಯಾಗಿದ್ದೀನಿ, ಹತ್ತಾರು ಬಾರಿ ಅವ್ರ ಹತ್ರ ಚರ್ಚೆ ಮಾಡಿದ್ದೀನಿ. ಇವತ್ತು ಇಷ್ಟು ದಿನದ ಮೇಲೆ ಬಂದ್ರು, ಬಂದು ಬೇಗ ಹೋದ್ರು ಅಂತ ದಯಮಾಡಿ ಯಾರು ಅಸಮಾಧಾನ ಆಗ್ಬೇಡಿ. ಇವತ್ತು ಸ್ವಲ್ಪ ಜಾಸ್ತಿ ಕಾರ್ಯಕ್ರಮಗಳನ್ನ ಅನ್ನೋಯಿಂಗ್ಲಿ ಸರ್ ಎಲ್ಲ ಕಾರ್ಯಕ್ರಮ ಒಪ್ಕೊಂಡ್ ಬಿಟ್ಟಿದ್ದೆ. ಇದು ಒಂದೇ ಬ್ಲಾಕ್ ಒಂದೇ ಇಟ್ಕೊಳ್ಬೇಕಾಗಿತ್ತು ನಾವು, ಅದು ಇಂದಿರಾ ಕ್ಯಾಂಟೀನ್ ಇನ್ನೊಂದ್ ದಿನ ಇಟ್ಕೊಂಡಿದ್ರೆ ಆಗಿರೋದು. ಆದ್ರೆ ಅನ್ನೋಯಿಂಗ್ಲಿ ಎಲ್ಲದಕ್ಕೂ ಎಸ್ ಎಸ್ ಅಂತ ಫೋನ್ ನಲ್ಲಿ ನಾವು ದೂರ ಬೇರೆ ಇರ್ತೀವಿ, ಆಫೀಸರ್ಗಳು ಫೋನ್ ಮಾಡಿ ಕೇಳಿದಾಗ ಒಪ್ಕೊಂಡ್ ಬಿಡ್ತೀವಿ. ಸೊ ಹಿಂಗಾಗಿ ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆಯ್ತು. ನಾನು ಮತ್ತೆ ಹದಿನೈದು ದಿನದಲ್ಲಿ ಬರ್ತೀನಿ. ಈಗಾಗಲೇ ಹೇಳಿದ್ದಾರೆ ಸರ್, ನಮ್ಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಹೋಗ್ಬೇಕಾದ್ರೆ ರಸ್ತೆ ಮೇಲೆ ಇದೆ, ಪಕ್ಕದಲ್ಲಿ ಬಂದು ಒಂದ್ ಕಪ್ ಟೀ ಕಾಫಿ ಕುಡ್ಕೊಂಡು ಹೋಗಿ ಅಂತ. ಖಂಡಿತವಾಗಿಯೂ ಅರ್ಧ ಗಂಟೆ ಮುಂಚೆ ಬ ಏರ್ಪೋರ್ಟ್ ಹೋಗ್ಬೇಕಾದ್ರೆ ಅರ್ಧ ಗಂಟೆ ಮುಂಚೆ ಬಂದು ಕೂತ್ಕೊಂಡು ಇದ್ದಂತ ಕಾರ್ಯಕರ್ತರಿಗೆ ಭೇಟಿ ಕೊಟ್ಟು ನಾನು ಮುಂದಿನ ಬಾರಿ ಮತ್ತೆ ಬರ್ತೀನಿ ಅಂತ ಹೇಳಿ ಬಹಳ ಸಂತೋಷ ಆಯ್ತು. ನಾವು ಸೋತ್ರು ಕೂಡ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ನಾಯಕರ ಮುಖಗಳನ್ನ ನೋಡಿದ್ರೆ, ಅವರ ಚೆರೆಯನ್ನ ನೋಡಿದ್ರೆ ನಾಳೆನೇ ಇಲೆಕ್ಷನ್ ಬಂದ್ರು ಕೂಡ ಸೊರಕೆ ಅವ್ರನ್ನ ಗೆಲ್ಲಿಸ್ತೀವಿ ಅನ್ನುವಂತ ವಿಶ್ವಾಸ ನಮ್ಮ ಮುಖಚೆರೆ ಇದೆ. ಇದೇ ಮುಂದುವರಿಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.